ಅಭಿಮಾನಿಗಳು ಅಂದ್ರೆ ಡಿ ಬಾಸ್ ರವರು ತಮ್ಮ ಸ್ವಂತ ಮನೆಯವರಿಗಿಂತ ಹೆಚ್ಚಾಗಿಯೇ ನೋಡ್ಕೋತಾರೆ. ದರ್ಶನ್ ರವರು ಅಭಿಮಾನಿಗಳನ್ನು ನನಗೆ ಅನ್ನ ಹಾಕುತ್ತಿರುವ ದೇವರುಗಳು ಎಂದು ಹೇಳಿಕೊಳ್ತಾರೆ. ಅಷ್ಟೇ ಅಲ್ಲ, ಅಭಿಮಾನಿಗಳು ಸಹ ಡಿ ಬಾಸ್ ರವರನ್ನ ನಮ್ಮ ಮನೆಯ ದೇವರಂತೆ ಭಾವಿಸ್ತಾರೆ. ಅಭಿಮಾನಿಗಳು ಕೇವಲ ಡಿ ಬಾಸ್ ರವರ ನಟನೆಗೆ ಅಭಿಮಾನಿಗಳಾಗಿದ್ದು ಅಲ್ಲದೆ ಅವರು ಮಾಡುವಂತಹ ಸಮಾಜಮುಖಿ ಕಾರ್ಯಗಳಿಗೂ ಸಹ ಅಭಿಮಾನಿಗಳು ಇದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಎಷ್ಟೋ ಅಭಿಮಾನಿಗಳು ಭೇಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಡಿ ಬಾಸ್ ರವರ ಜೊತೆ ಊಟ ಮಾಡಿದವರು ಸಹ ಇದ್ದಾರೆ. ಕಷ್ಟದಲ್ಲಿರುವ ಅಭಿಮಾನಿಗಳಿಗೆ ಡಿ ಬಾಸ್ ರವರು ಹಲವಾರು ರೀತಿಗಳಿಂದ ಸಹಾಯ ಕೂಡ ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಅಭಿಮಾನಿಗಳ ಮನಸ್ಸನ್ನು ನೋಯಿಸಲು ಇಷ್ಟಪಡೋದಿಲ್ಲ. ಅಭಿಮಾನಿಗಳಿದ್ರೆ ನಾವು ಎಂದು ಡಿ ಬಾಸ್ ರವರು ಜೀವನ ಮಾಡ್ತಾರೆ. ಈ ಕಾರಣಕ್ಕೆ ಡಿ ಬಾಸ್ ರವರು ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಇಷ್ಟವಾಗ್ತಾರೆ. ಡಿ ಬಾಸ್ ಅಭಿಮಾನಿಯೊಬ್ಬರು ಡಿ ಬಾಸ್ ರವರನ್ನ ನೆನಪಿಸಿಕೊಂಡೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಹೌದು, ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಮಂಡ್ಯದ 10 ವರ್ಷದ ಪೂರ್ವಿಕ ಎಂಬ ಮಗು ಶುಕ್ರವಾರ ಮೃತಪಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಡಿ ಬಾಸ್ ರವರು ಪೂರ್ವಿಕರನ್ನ ಭೇಟಿ ಮಾಡಿ ಕೂಡ ಬಂದಿದ್ರು ಹಾಗೂ ಅವರ ಚಿಕಿತ್ಸೆಗೂ ಕೂಡ ಸಹಾಯವನ್ನ ಮಾಡಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಶುಕ್ರವಾರ ಮೃತಪಟ್ಟಿದ್ದಾರೆ. ಡಿ ಬಾಸ್ ರವರನ್ನ ಭೇಟಿ ಮಾಡುವ ಆಸೆ ಇಟ್ಟುಕೊಂಡಿದ್ದ ಪೂರ್ವಿಕರವರು ಯಜಮಾನ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಚಿಕ್ಕಮಗಳೂರಿನಲ್ಲಿ ಭೇಟಿ ಮಾಡಿ ಆಸೆಯನ್ನು ತೀರಿಸಿಕೊಂಡಿದ್ರು. ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿದ್ದ ಪೂರ್ವಿಕಾ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ವಿಷಯ ತಿಳಿದ ಡಿ ಬಾಸ್ ರವರು ಪೂರ್ವಿಕರವರ ಸಾವಿಗೆ ಕಂಬನಿಯನ್ನ ಮಿಡಿದಿದ್ದಾರೆ. ಸಾಯುವ ಸಮಯದಲ್ಲಿಯೂ ಸಹ ಡಿ ಬಾಸ್ ರವರನ್ನ ನೆನಪಿಸಿಕೊಂಡೇ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಡಿ ಬಾಸ್ ಹಾಗೂ ಅಭಿಮಾನಿಗಳ ನಡುವಿನ ಸಂಬಂಧಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಮಿಸ್ ಮಾಡದೆ ನೀವೇನಾದರೂ ದಚ್ಚು ಫ್ಯಾನ್ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.